Hello everyone, welcome to Shashi cooking channel. ಇವತ್ತು ಡಿಫ್ರೆಂಟಾಗಿ ಮಸಾಲೆ chapati ಮಾಡೋಣ್ರಿ. ಅದಕ್ಕೆ ಬಾಳೆಹಣ್ಣು ಹಾಕಿ ಮಾಡೋಣ. ಮತ್ತು chapati ಮತ್ತು ಪೂರಿ ಎರಡೂ ಮಾಡಿ ತೋರ್ಸಕ್ಕುಂತೇನೆ ನಾನು. ಇವತ್ತಿನ video ಭಾಳ ಡಿಫ್ರೆಂಟ್ ಐತಿ, ಒಮ್ಮೆ ನೋ ಪೂರ್ತಿ video ನೋಡಿರಿ, ನಿಮ್ಗೆ ಗೊತ್ತಾಕೈತಿ. ಈಗ chapati ಹೆಂಗೆ ಮಾಡೋದು ಅಂಥೇಳಿ ನೋಡ್ಕೊಂಬರೋಣ ಬರ್ರಿ. ನಾನು ಎರಡು ಬಾಳೆಹಣ್ಣು ತೊಗೊಂಡೇನಿ ನೋಡ್ರಿ, ಅವನ್ನ ಸಿಪ್ಪಿ ಸುಲ್ಕೊಂಡು ಇಟ್ಕೊಂಡ್ಬಿಡೋಣ. ನೋಡ್ರಿ ಆತ. ಈಗ ಮತ್ತೆ ಒಂದು ಜಾರ್ ತಗೋರಿ, ಅವನ್ನೆರಡು ಬಾಳೆಹಣ್ಣು ಅದಕ್ಕೆ ಹಾಕೊಂಬಿಡ್ರಿ. ನಾ ಒಂದು ಐದರಿಂದ ನಾಲ್ಕು ಆರು ಮೆಣ್ಸಿನ್ಕಾಯಿ ಹಾಕೋತೇನೆ ನೋಡ್ರಿ. ಮತ್ತು ಒಂದು ಅರ್ಧ ಇಂಚು ಶುಂಠಿ ಹಾಕೋತೀನಿ, ಮತ್ತೊಂದು ಸ್ವಲ್ಪ ಕೊತ್ತಂಬರಿ, ಆಮ್ಯಾಗೆ ಒಂದು ಸ್ವಲ್ಪ ಅರ್ಧ ಸ್ಪೂನಷ್ಟು ಉಪ್ಪು ಹಾಕೋರಿ. ಈಗ ರುಬ್ಕೊಂಬರ್ತೇನೆ ನೋಡ್ರಿ, ನೈಸಾಗಿ ರುಬ್ಕೊಂಬರ್ಬೇಕು, ನೀರೇನು ಹಾಕಬೇಡ್ರಿ, ಹಂಗೆ ರುಬ್ಕೊಂಬರ್ರಿ. ಈಗ ಗೋಧಿ ಹಿಟ್ಟು ತಗೋರಿ, ಎರಡು ಬೌಲ್ ತೊಗೊಂಡೇನಿ ರೀ ನಾನು, ಅದನ್ನು ಸಾಣಿಸ್ಕೊಂಬಿಡೋಣ ಈಗ. ಆಮೇಲೆ ಒಂದೆರಡು ಸ್ಪೂನ ಎಣ್ಣೆ ಹಾಕೋತೇನೆ ನೋಡ್ರಿ. ಒಂದು ಅರ್ಧ ಇಂಚ್ ಸ್ಪೂನು ಉಪ್ಪು. ಅದು ಇಷ್ಟು ರುಬ್ಕೊಂಡಿದ್ವಲ್ರಿ ಆಗಳೇ ಬಾಳೆಹಣ್ಣಿಂದ, ಅದಕ್ಕೆ ಹಾಕೊಂಬಿಟ್ರಿ ಹಿಟ್ಟಿಗೆ. ಈಗ ಪೂರ್ತಿ ಎಲ್ಲ ಕೈಲೇ ಕಲಸ್ಕೋಬೇಕ್ರಿ, ಇಷ್ಟು ಕೂಡ್ಬೇಕ್ರಿ ಹಿಟ್ಟು ಬಾಳೆಹಣ್ಣಿಂದೆಲ್ಲ ಮಸಾಲೆ ಎಲ್ಲ ಕೂಡ್ಕೊಂಡಂಗೆ ಫಸ್ಟ್ ಕಲಸ್ಕೋರಿ ಎಲ್ಲ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಿಮಗೆ chapati chapati ಹಿಟ್ಟು ಹಿ ನಾತಿರ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿ ನಾದ್ಬೇಕ್ರಿ ಹಿಟ್ಟು. ಪುರೆ ಪುರೇನು ಮಾಡಬೇಕಲ್ಲ ನಾವು ಇದ್ರಲ್ಲೇ, ಹಾಗಾಗಿ ಒಂದು ಸ್ವಲ್ಪ ಗಟ್ಟಿ ನಾದ್ಬೇಕು. ನಿಮಗೆ chapati ಅಷ್ಟಾದ್ರೆ ಒಂದು ಸ್ವಲ್ಪ ಮೆತ್ತಗೆ ನಾದ್ಕೋರಿ. ನೋಡಿರಿ ನಾ ಗಟ್ಟಿ ನಾದೀನಿ. ಒಂದು ಈಗ ಒಂದು ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಮೆದ್ದಿ ಇಡ್ತೇನೆ ನೋಡಿರಿ. ಒಂದು ಅರ್ಧ ತಾಸರ ನೆನೆಸೋಣ್ರಿ ಇದು ಹಿಟ್ಟಿಗೆ, ಅಂದ್ರೆ ಸಾಫ್ಟ್ ಆಕ್ಕಾವ್ರಿ chapati. ನೆನೆಸ್ಬೇಕ್ರಿ ಯಾವಾಗಲೂ ಹಿಟ್ಟು. ಈಗ ಒಂದು ಅರ್ಧ ತಾಸು ಆತು ನೋಡ್ರಿ ಹಿಟ್ಟು ನೆನೆದೈತಿ. ಈಗ ಬಾಳೆಹಣ್ಣು ಹಾಕಿರ್ತೇವಲ್ರಿ ಮ್ಯಾಲೆ, ಅದೆಲ್ಲ ಬಾಳೆಹಣ್ಣಿನ ಸ್ವೀಟ್ ಸ್ವೀಟ್ ಇದ್ದಿದ್ದೆಲ್ಲ ಮ್ಯಾಲೆ ಬಂದಿರ್ತೈತೆ ಅದ. ಅದನ್ನು ಇನ್ನು ಮತ್ತು ಇನ್ನೊಮ್ಮೆ ಚಲೋ ಹೊತ್ತಂಗೆ ಒಂದು ಸ್ವಲ್ಪ ಹೊತ್ತನ ನಾದ್ಕೋಬೇಕ್ರಿ.
ಭಾಳ ಹೊತ್ತನ ಕೈಲೇ ಒತ್ತಿ ಒತ್ತಿ ನಾದ್ಕೋಬೇಕ್ರಿ, ಅಂದ್ರೆ ಸಾಫ್ಟ್ ಆಕೈತದ chapati. ಈಗ ಅದ್ರಾಗ ಅರ್ಧ ತೆಗೆದಿಟ್ಟೆ, ಅರ್ಧ ಮಾಡ್ತೀನಿ ನೋಡ್ರಿ. ಈಗ ಒಂದು ಸ್ವಲ್ಪ ಮ್ಯಾಲೆ ಎಣ್ಣೆ ಹಚ್ಕೊಂಡು ಅದನ್ನು ಮಿದ್ಕೋರಿ. ಈಗ ಇನ್ನೂ ಸ್ವಲ್ಪ ನಿಮ್ಗೆ ಉಳ್ಳಿ ಹರಿಯಾಕೆ ಬರೋಂಗೆ ಮಾಡ್ಕೋರಿ. ಈಗ ಆತು ನೋಡ್ರಿ. ಒಂದು ಸಣ್ಣ ಲಿಂಬೆಹಣ್ಣು ಇರ್ತೈತಲ್ರಿ, ಅಷ್ಟು ಅಷ್ಟು ತೊಗೊಂಡ್ರೆ ಸಾಕು ನಮಗೆ. ಪದ್ರಿನ chapati ಮಾಡತ್ತೇವಲ್ಲ, ಒಂದು ಎರಡು ಎರಡು ಒಂದು ಒಂದು ಸತಿ ಮಾಡಿದ್ರೆ ಎರಡು ಬೇಕು ಉಳ್ಳಿ ನಮಗೆ. ಪದ್ರಿನ chapati ಮಾಡಿದ್ರೆ ಸಣ್ಣ ಸಣ್ಣ ಉಳ್ಳಿ ಹರ್ಕೋಬೇಕ್ರಿ. ನೀವಿಲ್ಲ ಒಂದೇ ಮಾಡ್ತೇನಂದ್ರೆ ದೊಡ್ಡದು ಹರ್ಕೋರಿ. ಈಗ ಒಂದೊಂದು ಸ್ವಲ್ಪ ಸ್ವಲ್ಪ ಉಂಡೆ ಉಳ್ಳಿನ ಒಂದು ಸ್ವಲ್ಪ ಸ್ವಲ್ಪ ಲಟ್ಟಿಸ್ಕೋಬೇಕ್ರಿ. ಆಮೇಲೆ ಅದು ಒಂದು ಉಳ್ಳಿಗೆ ಎಣ್ಣೆ ಹಚ್ಕೊಂಡು ಒಂದ್ರ ಮ್ಯಾಗ ಒಂದಿಟ್ಟು ಲಟ್ಟಿಸ್ಕೋತೇನೆ ನೋಡ್ರಿ. ಈಗ ಅಂದ್ರೆ ಪದ್ರಿನ chapati ಚಲೋ ಬರ್ತಾವೆ. ಹಿಟ್ಟು ಫಸ್ಟ್ ಒಂದೆರಡು ಸತಿ ಅಷ್ಟೇ ಹಚ್ಕೋಬೇಕ್ರಿ. ಭಾಳ ಹಿಟ್ಟು ಹಚ್ಕೊಂಡ್ರೆ ಹಿಟ್ಟು ಹಿಟ್ಟು ಹಾಕಾವು chapati. ಈಗ ಎರಡು chapati ಮಾಡಿ ತೋರಿಸ್ತೇನೆ ನೋಡ್ರಿ. ಒಂದು ಮಾಡ್ಕೊಂಡೆಲ್ಲ ಇನ್ನೊಂದು ಮಾಡಿ ತೋರಿಸ್ತೀನಿ. ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ಎಲ್ಲ ಹಿಂಗೆ ಪದ್ರಿನ chapati ಮಾಡೋದು. ನನಗಂತೂ ಹಿಂಗೆ ರೂಢಿ ಆಗೈತಿ, ಹಂಗಾಗಿ ಹಿಂಗಾಗಿ ನಿಮ್ಗೆ ಹಿಂಗೆ ತೋರಿಸ್ತಾ ಸೊ ತೋರ್ಸಾತೀನಿ. ಈಗ ಎರಡು chapati ಆತಲ್ರಿ, ಈಗ ಬೇಯಿಸ್ಕೊಂಬಿಡೋಣ ಬರ್ರಿ ಅವನ್ನ. ಹಂಚು ಮೊದ್ಲು ಕಾಯಾಕಿಟ್ಟಿದ್ದೆ, ಈಗ ಅದು ಬಿಸಿ ಆಗೈತೆ ನೋಡ್ರಿ ಹಂಚು. ತಳಗೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಚ್ಕೊಂಡು chapati ಹಾಕ್ಕೊಂಡೆ ನೋಡ್ರಿ. ಈಗ ಇನ್ನೊಂದು ಅರ್ಧ ಸ್ಪೂನ್ ಹಾಕೋತೇನೆ ಮ್ಯಾಲೆ ಎಣ್ಣೆ. ಈಗ ಬೆಂದೈತಿ, ಹೊಳಸ್ ಹಾಕೊಂಡ್ರಿ. ನೀವೇನು ಮಾಡೋದು ಬೇಡ, ಅರ್ಬಿ ಒತ್ತೋದು ಬೇಡ, ತಾನ ಉಬ್ಬು ಬರ್ತಾವ್ರಿ ಅವು chapati. ಅವು ಪದ್ರಿನ chapati ಮಾಡ್ತೇವಲ್ರಿ, ಅಲ್ಲಲ್ಲೇ ಮಸಾಲೆ ಹಾಕ್ಯಾವಲ್ಲ, ಅಲ್ಲೆಲ್ಲ ಒಂದು ಸ್ವಲ್ಪ ತೂಪ ತೂತಾದ್ರೆ ಅವು chapati ಉಬ್ಬಂಗಿಲ್ಲ. ಒಮ್ಮೊಮ್ಮೆ ಮಸ್ತ್ ಆಗ್ಯಾವ್ರಿ. ಬಾಳೆಹಣ್ಣು ಹಾಕ್ಯಾವಲ್ಲ, ಸಾಫ್ಟ್ ಆಗ್ಯಾವ chapati. ಬಾಯಾಗೂ ಅಷ್ಟು ಖಾರ ಖಾರ ಉಪ್ಪು ಉಪ್ಪು ಚಲೋ ಆಗಿದ್ವು. ಈಗ ಸಣ್ಣ ಸಣ್ಣ ಉಳ್ಳಿ ತೊಗೊಂಡೇನಲ್ರಿ, ಅವನ್ನ ಪುರೆ ಮಾಡ್ಕೊಂಬಿಡೋಣ್ರಿ. ನಿಮ್ಮ ಮನೆಯೊಳಗೆ ಹೆಂಗೆ ಎಷ್ಟು ಸೈಜ್ ತಿಂತಾರ ಅಷ್ಟು ಮಾಡ್ಕೊರಿ. ದೊಡ್ಡವರ ಮಾಡ್ಕೊರಿ, ಸಣ್ಣವರ ಮಾಡ್ಕೊರಿ. ನಾ ಸಣ್ಣ ಮಾಡಿ ತೋರ್ಸಾತೇನೆ ನಿಮಗೆ. ನೀವು ಪೂರೆಗೆ ಬೇಕಂದ್ರೆ ಭಾಳ ಗಟ್ಟಿ ನಾದ್ಬೇಕ್ರಿ, ಇಲ್ಲಾಂದ್ರೆ ಎಣ್ಣೆ ಕುಡಿತೈತಿ. ಚಪಾತಿಗೆ ಬೇಕಂದ್ರೆ ಸ್ವಲ್ಪ ಮೆತ್ತಗೆ ನಾದ್ಕೋರಿ ಹಿಟ್ಟು.
ಇದೇ ಥರನ ಎಲ್ಲ ಪೂರಿನೂ ನಾಲ್ಕು ಪೂರಿನೂ ಕರ್ಕೊಂಬಿಡೋಣ್ರಿ. ನೋಡ್ರಿ, ಸ್ವಲ್ಪನೂ ಎಣ್ಣೆ ಕುಡ್ದಿಲ್ಲ ಪೂರಿ, ಎಷ್ಟು ಚಲೋ ಆಗ್ಯಾವ, ಉಬ್ಬ್ಯಾವಲ್ಲ, ಚಲೋ ಆಗ್ಯಾವ ರೀ. ಮಸಾಲೆ ಪೂರಿ ಮಸ್ತ್, ಮಸಾಲೆ chapati ಬಾಯಾಗ ಟೇಸ್ಟ್ನೂ ಆಗ್ಯಾವ. ಬಾಳೆಹಣ್ಣಿಂದಂದ್ರೆ ಇನ್ನೂ ಸಾಫ್ಟ್ ಆಗಿರ್ತಾವೆ. ಚಲೋ ಬಂದಾವು, ಪೂರಿನೂ ಚಲೋ ಬಂದಾವ. ಈಗ chapati ನೋಡ್ರಿ ಎಷ್ಟು ಸ್ಮೂತ್ ಆಗ್ಯಾವು, ನೋಡಿದ್ರನ ಅಷ್ಟು ಚಂದ ಕಾಣತ್ತಾವ. ನೋಡ್ರಿ, ನಾವು ಏನು ಇದನ್ನ ಮಾಡೋದು ಬೇಡ, ಒಂದು ಸ್ವಲ್ಪ ಹಿಡಿದ್ರೆ ತಾವ ಪದ್ರ ಪದ್ರ ಹರಿತಾವ. ಅಷ್ಟು ಚಲೋ ಬಂದೈತೆ chapati. ಸಂಜೆ ಮಟ ಇಟ್ವಿ, ಹಿಂಗೆ ಇಷ್ಟು ಸಾಫ್ಟ್ ಇದ್ದವು ರೀ chapati, ಚಲೋ ಆಗಿದ್ವು. ಒಮ್ಮೆ ನೀವು ಈ ಥರ ಮಸಾಲೆ chapati ಮಾಡ್ಕೊಂಡು ತಿನ್ನಿರಿ. ಕಮೆಂಟ್ ಮಾಡಿ ಹೇಳ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. Thank you watching for.